ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾವಾಗ ಸಮಯ ಸಿಗತ್ತೆ ಆಗ ಏಕಾಂತದಲ್ಲಿ ಕುಳಿತು ವಿಚಾರ ಸಾಗರ ಮಂಥನ ಮಾಡಿ. ಯಾವ ಪಾಯಿಂಟ್ಸ್ ಕೇಳುತ್ತೀರಾ ಅದನ್ನು ರಿವೈಸ್ ಮಾಡಿರಿ, ಅಂದರೆ ಮತ್ತೆ ಮತ್ತೆ ವಿಚಾರ ಸಾಗರ ಮಂಥನ ಮಾಡಿರಿ. ಪ್ರಶ್ನೆ: ನಿಮ್ಮ ನೆನಪಿನ ಯಾತ್ರೆ ಯಾವಾಗ ಪೂರ್ಣವಾಗುವುದು? ಉತ್ತರ: ಯಾವಾಗ ನಿಮ್ಮ ಯಾವುದೇ ಕರ್ಮೇಂದ್ರಿಯ ಮೋಸ ಮಾಡಿಸುವುದಿಲ್ಲ, ಕರ್ಮಾತೀತ ಅವಸ್ಥೆಯಾಗುವುದು, ಆಗ ನೆನಪಿನ ಯಾತ್ರೆ ಪೂರ್ಣವಾಗುವುದು. ಈಗ ತಾವು ಪೂರ್ಣ ಪುರುಷಾರ್ಥ ಮಾಡಬೇಕು, ಅಪನಂಬಿಕಸ್ಥರಾಗಬಾರದು, ಸರ್ವಿಸ್ನಲ್ಲಿ ತತ್ಪರರಾಗಿ ಇರಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಆತ್ಮ ಅಭಿಮಾನಿಗಳಾಗಿ ಕುಳಿತಿದ್ದೀರಾ? ಮಕ್ಕಳು ತಿಳಿದುಕೊಂಡಿದ್ದೀರಾ, ಅರ್ಧ ಕಲ್ಪ ನಾವು ದೇಹ ಅಭಿಮಾನಿಗಳಾಗಿದ್ದೆವು, ಈಗ ದೇಹಿ ಅಭಿಮಾನಿಗಳಾಗಲು ಪರಿಶ್ರಮ ಪಡಬೇಕು. ತಂದೆ ಬಂದು ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಕುಳಿತುಕೊಂಡಾಗ ತಂದೆಯ ನೆನಪು ಬರುವುದು, ಇಲ್ಲವೆಂದರೆ ಮರೆಯುತ್ತೀರಾ. ನೆನಪೇ ಮಾಡಲಿಲ್ಲವೆಂದರೆ ಯಾತ್ರೆ ಹೇಗೆ ಮಾಡಲು ಸಾಧ್ಯ? ಪಾಪ ಹೇಗೆ ಭಸ್ಮವಾಗುವುದು? ನಷ್ಟವಾಗುವುದಲ್ವಾ? ಇದಂತೂ ಗಳಿಗೆ ಗಳಿಗೆಗೂ ನೆನಪಿರಬೇಕು. ಇದಾಗಿದೆ ಮುಖ್ಯ ಮಾತು. ಬಾಬರೂರ ನೆನಪು ಗಳಿಗೆ ಗಳಿಗೆಗೂ ಇರಬೇಕಾಗಿದೆ, ಇದು ಮುಖ್ಯವಾದ ಮಾತು. ಬಾಕಿ ತಂದೆ ಅನೇಕ ಪ್ರಕಾರದ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ತಪ್ಪು ಏನಾಗಿದೆ, ಸರಿ ಏನಾಗಿದೆ ಅದನ್ನು ಸಹ ತಿಳಿಸುತ್ತಿರುತ್ತಾರೆ. ತಂದೆಯಂತೂ ಜ್ಞಾನಸಾಗರ ಆಗಿದ್ದಾರೆ, ಭಕ್ತಿಯನ್ನು ಸಹ ತಿಳಿದುಕೊಂಡಿದ್ದಾರೆ. ಮಕ್ಕಳು ಭಕ್ತಿಯಲ್ಲಿ ಏನೆಲ್ಲ ಮಾಡಬೇಕಾಗತ್ತೆ ತಿಳಿಸುತ್ತಾರೆ. ಯಜ್ಞ ತಪ ಎಲ್ಲ ಮಾಡುವುದು ಭಕ್ತಿ ಮಾರ್ಗ. ಬಲೆ ತಂದೆಯ ಮಹಿಮೆ ಮಾಡುತ್ತಾರೆ, ಆದರೆ ಉಲ್ಟಾ. ವಾಸ್ತವದಲ್ಲಿ ಶ್ರೀಕೃಷ್ಣನ ಮಹಿಮೆಯೂ ಸಹ ಪೂರ್ಣವಾಗಿ ತಿಳಿದುಕೊಂಡಿಲ್ಲ. ಪ್ರತಿಯೊಂದು ಮಾತನ್ನು ತಿಳಿದುಕೊಳ್ಳಬೇಕಾಗಿದೆ ಅಲ್ವಾ? ಹೇಗೆ ಶ್ರೀಕೃಷ್ಣನಿಗೆ ವೈಕುಂಠನಾಥ ಎಂದು ಹೇಳಲಾಗುವುದು. ಸರಿ, ಬಾಬಾ ಕೇಳುತ್ತಾರೆ, ಶ್ರೀಕೃಷ್ಣನಿಗೆ ತ್ರಿಕಾಲದರ್ಶಿ ಎಂದು ಹೇಳಬಹುದಾ? ಗಾಯನವೂ ಇದೆ ಅಲ್ವಾ, ತ್ರಿಲೋಕಿನಾಥ ಎಂದು. ಈಗ ತ್ರಿಲೋಕದ ನಾಥ ಅಂದರೆ ಅರ್ಥ ಮೂರು ಲೋಕಗಳು, ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ. ತಾವು ಮಕ್ಕಳಿಗೆ ತಿಳಿಸಲಾಗುವುದು, ತಾವು ಬ್ರಹ್ಮಾಂಡಕ್ಕೂ ಸಹ ಮಾಲೀಕರಾಗಿದ್ದೀರಾ. ಶ್ರೀಕೃಷ್ಣ ಈ ರೀತಿ ತಿಳ್ಕೊಳ್ತಾರ ನಾವು ಬ್ರಹ್ಮಾಂಡಕ್ಕೆ ಮಾಲೀಕರೆಂದು? ಇಲ್ಲ.
ಅವರಂತೂ ವೈಕುಂಠದಲ್ಲಿರುತ್ತಾರೆ. ವೈಕುಂಠವೆಂದು ಹೇಳಲಾಗತ್ತೆ ಸ್ವರ್ಗ, ಹೊಸ ಪ್ರಪಂಚಕ್ಕೆ. ಅಂದಾಗ ವಾಸ್ತವದಲ್ಲಿ ತ್ರಿಲೋಕಿನಾಥ ಯಾರೂ ಇಲ್ಲ. ಬಾಬರೂರು ರೈಟ್ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಮೂರು ಲೋಕಗಳಂತೂ ಇದೆ ಅಲ್ವಾ? ಬ್ರಹ್ಮಾಂಡಕ್ಕೆ ಮಾಲೀಕ ಶಿವ ತಂದೆಯಾಗಿದ್ದಾರೆ, ತಾವು ಸಹ ಆಗಿದ್ದೀರಾ. ಸೂಕ್ಷ್ಮವತನದ ಮಾತಂತೂ ಇಲ್ಲ. ಸ್ಥೂಲವತನದಲ್ಲಿಯೂ ಕೂಡ ಬಾಬ್ರೂರು ಮಾಲೀಕ ಅಲ್ಲ, ಸ್ವರ್ಗಕ್ಕೂ ಮಾಲೀಕ ಅಲ್ಲ, ನರಕಕ್ಕೂ ಮಾಲೀಕ ಅಲ್ಲ. ಶ್ರೀಕೃಷ್ಣ ಸ್ವರ್ಗದ ಮಾಲೀಕ, ನರಕದ ಮಾಲೀಕ ರಾವಣ. ಇದಕ್ಕೆ ರಾವಣ ರಾಜ್ಯ, ಆಸುರಿ ರಾಜ್ಯ ಎಂದು ಹೇಳಲಾಗುವುದು. ಮನುಷ್ಯರು ಹೇಳುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ. ರಾವಣನಿಗೆ ಹತ್ತು ತಲೆಗಳನ್ನು ತೋರಿಸುತ್ತಾರೆ. ಐದು ವಿಕಾರಗಳು ಸ್ತ್ರೀಗೆ, ಐದು ವಿಕಾರಗಳು ಪುರುಷನಿಗೆ. ಈಗ ಪಂಚವಿಕಾರಗಳಂತೂ ಎಲ್ಲರಲ್ಲಿಯೂ ಇದೆ. ಎಲ್ಲರೂ ರಾವಣ ರಾಜ್ಯದಲ್ಲಿಯೇ ಇರುವಂತಹದ್ದು. ಈಗ ತಾವು ಶ್ರೇಷ್ಠಾಚಾರಿಗಳಾಗುತ್ತಿದ್ದೀರಾ. ತಂದೆ ಬಂದು ಶ್ರೇಷ್ಠಾಚಾರಿ ಪ್ರಪಂಚವನ್ನು ತಯಾರು ಮಾಡುತ್ತಿದ್ದಾರೆ. ಏಕಾಂತದಲ್ಲಿ ಕುಳಿತುಕೊಳ್ಳುವುದರಿಂದ ಇಂತಹ ವಿಚಾರ ನಡೆಯುತ್ತೆ, ವಿಚಾರ ಸಾಗರ ಮಂಥನ ನಡೆಯುತ್ತೆ. ಆ ವಿದ್ಯಾಭ್ಯಾಸಕ್ಕೋಸ್ಕರ ವಿದ್ಯಾರ್ಥಿಗಳು ಏಕಾಂತದಲ್ಲಿ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿ ಕುಳಿತುಕೊಳ್ಳುತ್ತಾರೆ, ಓದುತ್ತಾರೆ. ನೀವು ಪುಸ್ತಕಗಳನ್ನು ಓದುವ ಅವಶ್ಯಕತೆ ಇಲ್ಲ. ಹಾಂ, ನೀವು ಪಾಯಿಂಟ್ಸ್ ನೋಟ್ ಮಾಡಿಕೊಳ್ಬೇಕು, ಇದನ್ನು ಮತ್ತೆ ರಿವೈಸ್ ಮಾಡಿಕೊಳ್ಬೇಕು. ಏನು ಬರ್ಕೊಂಡಿರ್ತೀರ ಅದನ್ನು ರಿವೈಸ್ ಮಾಡಬೇಕು. ಇದು ಬಹಳ ಗುಹ್ಯ ಮಾತಾಗಿದೆ ತಿಳಿದುಕೊಳ್ಳಲು. ತಂದೆ ಹೇಳುತ್ತಾರೆ, ಇಂದು ತಮಗೆ ಗುಹ್ಯಾತಿ ಗುಹ್ಯ ಹೊಸ ಹೊಸ ಪಾಯಿಂಟ್ಸನ್ನು ತಿಳಿಸುತ್ತಿದ್ದೇನೆ. ಪಾರಸಪುರಿಗೆ ಮಾಲೀಕರಂತೂ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಈ ರೀತಿಯೂ ಅಲ್ಲ, ವಿಷ್ಣು ಅಲ್ಲ. ವಿಷ್ಣುವನ್ನು ಸಹ ತಿಳಿದುಕೊಂಡಿಲ್ಲ, ಇವರೇ ಲಕ್ಷ್ಮೀನಾರಾಯಣರು ಎಂದು. ಈಗ ತಾವು ಶಾರ್ಟಲ್ಲಿ ಮುಖ್ಯ ಗುರಿ ಉದ್ದೇಶವನ್ನು ತಿಳಿಸುತ್ತೀರಾ. ಬ್ರಹ್ಮ ಸರಸ್ವತಿ ಪರಸ್ಪರದಲ್ಲಿ ಮೇಲ್ ಫಿಮೇಲ್ ಏನೂ ಅಲ್ಲ. ಅಂದರೆ ಮನುಷ್ಯರೇನು ತಿಳ್ಕೊಳ್ತಾರಲ್ವ, ಸ್ತ್ರೀ ಪುರುಷ ಪತಿ ಪತ್ನಿ ಎಂದು, ಆ ರೀತಿ ಅಲ್ಲ. ಇವರಂತೂ ಪ್ರಜಾಪಿತ ಬ್ರಹ್ಮ ಆಗಿದ್ದಾರಲ್ವ, ಬ್ರಹ್ಮರವರ ಮಗಳು ಸರಸ್ವತಿಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಬಹುದು. ಶಿವ ತಂದೆಗೆ ಕೇವಲ ಬಾಬಾ ತಂದೆ ಎಂದು ಹೇಳಬಹುದು. ಬಾಕಿ ಎಲ್ಲರೂ ಬ್ರದರ್ಸ್ ಆಗಿದ್ದೇವೆ, ಸಹೋದರರಾಗಿದ್ದೇವೆ. ಇಷ್ಟೆಲ್ಲರೂ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೇವೆ. ಎಲ್ಲರಿಗೂ ಗೊತ್ತಿದೆ ನಾವು ಭಗವಂತನಿಗೆ ಮಕ್ಕಳು, ಸಹೋದರರಾಗಿದ್ದೇವೆ. ಆದರೆ ಅವ ಅದೆಲ್ಲ ನಿರಾಕಾರಿ ಪ್ರಪಂಚ, ಕೇವಲ ಆತ್ಮಗಳಿರುವ ಪ್ರಪಂಚದಲ್ಲಿ ಎಲ್ಲರೂ ಸಹೋದರರಾಗಿರುತ್ತೇವೆ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಹೊಸ ಪ್ರಪಂಚವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಇದರ ಹೆಸರು ಮತ್ತೆ ಪುರುಷೋತ್ತಮ ಸಂಗಮ ಯುಗವೆಂದು ಇಡಲಾಗಿದೆ. ಸತ್ಯಯುಗದಲ್ಲಿರುವುದೇ ಪುರುಷೋತ್ತಮರು.
ಬಹಳ ಅದ್ಭುತವಾದ ಮಾತಾಗಿದೆ. ತಾವು ಹೊಸ ಪ್ರಪಂಚಕ್ಕಾಗಿ ತಯಾರಿ ಮಾಡಿಕೊಳ್ಳುತ್ತಿದ್ದೀರಾ. ಈ ಸಂಗಮ ಯುಗದಲ್ಲಿಯೇ ತಾವು ಪುರುಷೋತ್ತಮರಾಗುತ್ತೀರಾ. ಹೇಳಲಾಗತ್ತೆ ನಾವು ಲಕ್ಷ್ಮೀನಾರಾಯಣ ಆಗುತ್ತೇವೆ. ಇವರಾಗಿದ್ದಾರೆ ಎಲ್ಲರಿಗಿಂತ ಉತ್ತಮ ಪುರುಷರು ಲಕ್ಷ್ಮೀನಾರಾಯಣ. ಅವರಿಗೆ ದೇವತೆಗಳೆಂದು ಹೇಳಲಾಗುವುದು. ಉತ್ತಮರಿಗಿಂತಲೂ ಉತ್ತಮರು, ನಂಬರ್ ಒನ್ ಆಗಿದ್ದಾರೆ ಲಕ್ಷ್ಮೀನಾರಾಯಣ. ಅನಂತರ ನಂಬರ್ ವಾರ್ ತಾವು ಮಕ್ಕಳಾಗುತ್ತೀರಾ. ಸೂರ್ಯವಂಶಿ ಮನೆತನಕ್ಕೆ ಉತ್ತಮ ಎಂದು ಹೇಳಲಾಗುವುದು. ನಂಬರ್ ಒನ್ ಅಂತೂ ಇದ್ದೀರಾ ಅಲ್ವಾ? ಅಹಿ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗುತ್ತವೆ. ಈಗ ತಾವು ಮಕ್ಕಳು ಹೊಸ ಪ್ರಪಂಚದ ಮುಹೂರ್ತ ಮಾಡುತ್ತೀರಾ. ಹೇಗೆ ಹೊಸ ಮನೆ ತಯಾರಿ ಆಗುತ್ತಿದೆ ಅಂದಾಗ ಮಕ್ಕಳು ಖುಷಿ ಪಡುತ್ತಾರೆ, ಮುಹೂರ್ತ ತೆಗೆಯುತ್ತಾರೆ, ಯಾವತ್ತು ಓಪನಿಂಗ್ ಆಗತ್ತೆ, ನಾವು ಆ ಮನೆಗೆ ಹೋಗಬೇಕು ಎಂದು. ತಾವು ಮಕ್ಕಳು ಸಹ ಹೊಸ ಪ್ರಪಂಚವನ್ನು ನೋಡಿ ಖುಷಿ ಪಡುತ್ತೀರಾ, ಮುಹೂರ್ತ ಹಾಕುತ್ತೀರಾ ಅಲ್ವಾ? ಬರೆಯಲಾಗತ್ತೆ ಚಿನ್ನದ ಪುಷ್ಪಗಳ ಸುರಿಮಳೆಯಾಗುವುದು. ತಾವು ಮಕ್ಕಳಿಗೆ ಎಷ್ಟು ಖುಷಿಯ ನಶೆ ಏರಬೇಕು. ತಮಗೆ ಸುಖ ಶಾಂತಿ ಎರಡೂ ಸಿಗುವುದು. ಬೇರೆ ಯಾರೂ ಇಲ್ಲ ಸುಖ ಶಾಂತಿ ಎರಡೂ ಸಿಗುವಂತಹವರು. ಬೇರೆ ಧರ್ಮದವರು ಬಂದಾಗ ದ್ವೈತ ಆಗ್ಬಿಡುತ್ತಾರೆ. ತಾವು ಮಕ್ಕಳಿಗೆ ಅಪಾರ ಖುಷಿ ಇದೆ, ನಾವು ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈ ರೀತಿ ಎಲ್ಲ ಏನು ಅದೃಷ್ಟದಲ್ಲಿರುತ್ತೆ ಅದು ಸಿಗಲಿ ಅಂತ ಅಲ್ಲ. ಪಾಸ್ ಆಯಿತು ಅಂದರೆ ಆಯಿತು, ಹ್ಞೂ ಬಾಬಾ ಹೇಳ್ತಾರೆ ಆ ರೀತಿ ಅಲ್ಲ. ಪ್ರತಿ ಮಾತಲ್ಲಿ ಅವಶ್ಯವಾಗಿ ಪುರುಷಾರ್ಥ ಮಾಡಬೇಕು. ಪುರುಷಾರ್ಥ ಮಾಡಲಿಲ್ಲವೆಂದರೆ ಹೇಳಲಾಗತ್ತೆ ಅದೃಷ್ಟದಲ್ಲಿ ಏನಿದ್ರೆ ಅದಾಗತ್ತೆ ಎಂದು. ಮತ್ತೆ ಪುರುಷಾರ್ಥ ಮಾಡೋದು ಬಂದ್ ಮಾಡಿಬಿಡುತ್ತಾರೆ. ಬಾಬಾ ಹೇಳ್ತಾರೆ, ನೀವು ಮಾತೆಯರು ಎಷ್ಟು ಶ್ರೇಷ್ಠರು, ತಮ್ಮನ್ನು ಎಷ್ಟು ಶ್ರೇಷ್ಠ ಮಾಡಲಾಗ್ತಾ ಇದೆ. ಮಹಿಳೆಯರಿಗೆ ಎಲ್ಲ ಕಡೆ ಗೌರವ ಇದೆ, ಹೊರದೇಶದಲ್ಲಿಯೂ ಸಹ ಗೌರವ ಇದೆ. ಇಲ್ಲಿ ಹೆಣ್ಣು ಮಕ್ಕಳು ಜನ್ಮವಾದರೆ ಉಲ್ಟ ಮಂಚ ಉಲ್ಟ ಮಾಡಿಬಿಡ್ತಾರೆ. ಪ್ರಪಂಚ ಬಿಲ್ಕುಲ್ ಕೆಟ್ಟು ಹೋಗಿದೆ. ಈ ಸಮಯದಲ್ಲಿ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಭಾರತ ಏನಾಗಿತ್ತು, ಈಗ ಏನಾಗಿದೆ. ಮನುಷ್ಯರು ಮರೆತಿದ್ದಾರೆ, ಕೇವಲ ಶಾಂತಿ ಶಾಂತಿ ಎಂದು ಬೇಡುತ್ತಿರುತ್ತಾರೆ. ವಿಶ್ವದಲ್ಲಿ ಶಾಂತಿಯನ್ನು ಬಯಸುತ್ತಾರೆ. ತಾವು ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೋರಿಸಿ, ಇವರ ರಾಜ್ಯವಿತ್ತು ಅಂದಾಗ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ತಮಗೆ ಅಂತಹ ರಾಜ್ಯ ಬೇಕಾಗಿದೆ ಅಲ್ವಾ? ಮೂಲವತನದಲ್ಲಂತೂ ವಿಶ್ವದ ಶಾಂತಿ ಎಂದು ಹೇಳುವುದಿಲ್ಲ. ವಿಶ್ವದಲ್ಲಿ ಶಾಂತಿಯಂತೂ ಎಲ್ಲಿಯೇ ಇರುವುದು. ದೇವತೆಗಳ ರಾಜ್ಯ ಪೂರ್ತಿ ವಿಶ್ವದಲ್ಲಿ ಇತ್ತು. ಮೂಲವತನವಂತೂ ಆತ್ಮಗಳ ಪ್ರಪಂಚವಾಗಿದೆ. ಮನುಷ್ಯರು ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ, ಆತ್ಮಗಳ ಪ್ರಪಂಚವಿರುತ್ತೆ ಎಂದು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಎಷ್ಟು ಶ್ರೇಷ್ಠ ಪುರುಷೋತ್ತಮರನ್ನಾಗಿ ಮಾಡುತ್ತೇನೆ. ಇದು ತಿಳಿಸುವಂತಹ ಮಾತಾಗಿದೆ.
ಈ ರೀತಿಯೆಲ್ಲ ಡಂಗುರ ಒಡೀರಿ ಎಂದೆಲ್ಲ ಭಗವಂತ ಬಂದಿದ್ದಾರೆ ಅಂತ ಡಂಗುರ ಹೊಡಿಬೇಕಂತಲ್ಲ, ಯಾರೂ ಒಪ್ಪಲ್ಲ. ಆ ರೀತಿ ಮಾಡಿದ್ರೆ ಮತ್ತಷ್ಟು ನಿಂದನೆ ಮಾಡುತ್ತಾರೆ, ಬಹಳ ನಿಂದನೆ ಮಾಡುತ್ತಾರೆ. ಹೇಳ್ತಾರೆ ಬಿ ಕೆ ಸು ತಮ್ಮ ಬಾಬರವರನ್ನೇ ಭಗವಂತ ಅಂತ ಹೇಳುತ್ತಾರೆ. ಬ್ರಹ್ಮ ಬಾಬರವ್ರು ನೋಡ್ತಾರಲ್ವ ಅವರು, ಶಿವಬಾಬಾ ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ಇವರು ಇವರ ಬಾಬರವರನ್ನೇ ದಾದಾ ಲೇಖರಾಜ್ ಅಥವಾ ಬ್ರಹ್ಮ ಬಾಬರವರನ್ನೇ ಭಗವಂತ ಅಂತ ಹೇಳುತ್ತಾರೆ ಅಂತ ನಿಂದನೆ ಮಾಡ್ಲಿಕ್ಕೆ ಶುರು ಮಾಡುತ್ತಾರೆ. ಅಂತಹ ಸರ್ವಿಸ್ ಮಾಡಬಾರ್ದು. ಬಾಬಾ ಯುಕ್ತಿಯನ್ನ ತಿಳಿಸುತ್ತಿರುತ್ತಾರೆ. ರೂಮಲ್ಲಿ ಎಂಟತ್ತು ಚಿತ್ರ ಗೋಡೆಯಲ್ಲಿ ಒಳ್ಳೆಯ ರೀತಿ ಹಾಕಿ ಹೊರಗಡೆ ಬರೆಯಿರಿ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿ ಪಡೆಯಬೇಕು ಅಥವಾ ಮನುಷ್ಯರಿಂದ ದೇವತೆಗಳಾಗಬೇಕಾದರೆ ಬನ್ನಿ ನಾವು ನಿಮಗೆ ತಿಳಿಸುತ್ತೇವೆ ಎಂದು. ಈ ರೀತಿ ಬಹಳಷ್ಟು ಜನ ಬರಲಿಕ್ಕೆ ಶುರು ಮಾಡುತ್ತಾರೆ. ತಮಗ್ ತಾವೇ ಬರ್ತಿರ್ತಾರೆ. ವಿಶ್ವದಲ್ಲಿ ಶಾಂತಿ ಅಂತೂ ಇತ್ತಲ್ವಾ? ಈಗ ಎಷ್ಟೊಂದು ಧರ್ಮಗಳಿವೆ. ಈ ತಮೋಪ್ರಧಾನ ಪ್ರಪಂಚದಲ್ಲಿ ಶಾಂತಿ ಹೇಗಿರಲು ಸಾಧ್ಯ? ವಿಶ್ವದಲ್ಲಿ ಶಾಂತಿ ಇದ್ದ ಸ್ಥಾಪನೆಯಂತೂ ಭಗವಂತನೇ ಮಾಡ್ತಾರಲ್ವ? ಶಿವ ತಂದೆ ಅವಶ್ಯವಾಗಿ ಬರ್ತಾರೆ ಅಂದಾಗ ನಮಗೆ ಉಡುಗೊರೆಯನ್ನ ತರ್ತಾರೆ. ಒಬ್ಬ ತಂದೆಯೇ ಇಷ್ಟು ದೂರದಿಂದ ಬರುತ್ತಾರೆ. ಈ ಬಾಬಾ ಒಂದೇ ಬಾರಿ ಬರುವಂತಹದ್ದು. ಇಷ್ಟು ದೊಡ್ಡ ತಂದೆ ಐದು ಸಾವಿರ ವರ್ಷಗಳ ನಂತರವೇ ಬರುತ್ತಾರೆ. ಹೀಗೆ ಪ್ರಯಾಣ ಮಾಡಿ ವಾಪಸ್ ಬಂದಾಗ ಮಕ್ಕಳಿಗಾಗಿ ಉಡುಗೊರೆ ತರ್ತಾರೆ ಅಲ್ವಾ? ಸ್ತ್ರೀಗೆ ಪತಿ ತರ್ತಾರೆ, ಮಕ್ಕಳಿಗೆ ತಂದೆ ತರ್ತಾರೆ ಅಲ್ವಾ? ಉಡುಗೊರೆ ತರ್ತಾರೆ. ಮತ್ತೆ ದಾದ ಪರ್ದಾದ ತರ್ದಾದ ಆಗ್ತಾರಲ್ವ? ಮೊದಲು ತಾಯಿ ಒಬ್ಬರ ಸ್ತ್ರೀಗೆ ಪತಿ ಆಗ್ತಾರೆ, ಆಮೇಲೆ ಮಕ್ಕಳಿಗೆ ತಂದೆ ಆಗ್ತಾರೆ, ಆಮೇಲೆ ತಾತ ಆಗ್ತಾರೆ, ಆಮೇಲೆ ಮುತ್ತಾತ ಆಗ್ತಾರೆ. ಈ ಬ್ರಹ್ಮ ಬಾಬರವರಿಗೆ ನೀವು ಬಾಬಾ ಅಂತ ಹೇಳ್ತೀರಾ ಮತ್ತು ಗ್ರ್ಯಾಂಡ್ ಫಾದರ್ ಅಂತಾನೂ ಹೇಳ್ತೀರಾ, ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂತಾನೂ ಹೇಳ್ತೀರಾ. ಮನೆತನ ತಯಾರಾಗತ್ತೆ ಅಲ್ವಾ? ಆಡಮ್ ಆದಿದೇವ ಎಂಬ ಹೆಸರಿದೆ, ಆದರೆ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ತಾವು ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ. ತಂದೆಯ ಮೂಲಕ ಸೃಷ್ಟಿಚಕ್ರದ ಭೂಗೋಳ ಚರಿತ್ರೆಯನ್ನ ತಾವು ತಿಳಿದುಕೊಂಡು ಚಕ್ರವರ್ತಿ ರಾಜ ಆಗುತ್ತಿದ್ದೀರಾ. ಬಾಬಾ ಎಷ್ಟು ಪ್ರೀತಿಯಿಂದ ಆಸಕ್ತಿಯಿಂದ ಓದಿಸುತ್ತಾರೆ ಅಂದಾಗ ಅಷ್ಟು ಓದಬೇಕು ಅಲ್ವಾ? ಬೆಳಗಿನ ಸಮಯವಂತೂ ಎಲ್ಲರೂ ಫ್ರೀ ಇರುತ್ತಾರೆ. ಬೆಳಗಿನ ಕ್ಲಾಸ್ ಇದ್ದರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುರುಳಿ ಕೇಳಿ ಆಮೇಲೆ ಹೊರಟೋಗಿ. ನೆನಪಂತೂ ಎಲ್ಲಿದ್ರೂ ಮಾಡಬಹುದು. ಮುರುಳಿಗೋಸ್ಕರ ಸೆಂಟ್ರಿಗೆ ಬಂದು ಬೆಳಗ್ಗೆ ಬೆಳಗ್ಗೆ ಮುರುಳಿ ಕೇಳ್ಕೊಂಡು ಹೋಗಿ ಅಂತಾರೆ ಬಾಬರವರು. ಭಾನುವಾರದ ದಿನ ಅಂತೂ ಎಲ್ಲರಿಗೂ ರಜಾ ಇರತ್ತೆ. ಬೆಳಗ್ಗೆ ಎರಡು ಮೂರು ಗಂಟೆಗಳ ಕಾಲ ಕುಳಿತುಕೊಳ್ಳಿ, ದಿನದ ಸಂಪಾದನೆಯನ್ನು ಮೇಕಪ್ ಮಾಡಿಕೊಳ್ಳಿ, ಪೂರ್ತಿ ಜೋಳಿಗೆಯನ್ನು ತುಂಬಿಸಿಕೊಳ್ಳಿ, ಸಮಯ ಸಿಗತ್ತೆ ಅಲ್ವಾ? ಮಾಯೆಯ ಬಿರುಗಾಳಿಗಳು ಬರುವುದರಿಂದ ನೆನಪು ಮಾಡಲು ಸಾಧ್ಯವಾಗುವುದಿಲ್ಲ.
ಬಾಬಾ ಬಿಲ್ಕುಲ್ ಸಹಜ ಮಾಡಿ ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಸತ್ಸಂಗಗಳಲ್ಲಿ ಹೋಗುತ್ತಾರೆ. ಶ್ರೀಕೃಷ್ಣನ ಮಂದಿರದಲ್ಲಿ ಮತ್ತು ಶ್ರೀನಾಥನ ಮಂದಿರದಲ್ಲಿ, ಇನ್ನು ಅನೇಕ ಮಂದಿರಗಳಿಗೆ ಹೋಗುತ್ತಾರೆ. ಯಾತ್ರೆಯಲ್ಲಿಯೂ ಎಷ್ಟು ವೈಭಿಚಾರಿ ಆಗ್ತಾರೆ, ಎಷ್ಟು ತೊಂದರೆ ತಗೊಳ್ತಾರೆ, ಆದರೆ ಲಾಭ ಏನೂ ಇರುವುದಿಲ್ಲ. ಡ್ರಾಮದಲ್ಲಿ ಇದೆಲ್ಲ ನಿಗದಿಯಾಗಿದೆ, ಮತ್ತೆಯೂ ಆಗುವುದು. ನೀವು ಆತ್ಮನಲ್ಲಿ ಪಾತ್ರ ತುಂಬಿದೆ, ಅಡಕವಾಗಿದೆ. ಸತ್ಯಯುಗ ತ್ರೇತಾಯುಗದಲ್ಲಿ ಏನೆಲ್ಲ ಪಾತ್ರ ಕಲ್ಪದ ಮೊದಲು ಅಭಿನಯಿಸಲಾಗಿದೆ ಅದನ್ನೇ ಅಭಿನಯಿಸಲಾಗುವುದು. ಮಂದಬುದ್ಧಿ ಉಳ್ಳವರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ಯಾರು ಸೂಕ್ಷ್ಮ ಬುದ್ಧಿ ಉಳ್ಳವರಿರುತ್ತಾರೆ ಅವರೇ ಒಳ್ಳೆಯ ರೀತಿ ತಿಳಿದು ಅನ್ಯರಿಗೂ ತಿಳಿಸುತ್ತಾರೆ. ಅವ್ರಿಗೆ ಆಂತರಿಕದಲ್ಲಿ ಅನುಭವ ಆಗತ್ತೆ, ಇದು ಅನಾದಿ ನಾಟಕ ತಯಾರಾಗಿದೆ. ಪ್ರಪಂಚದಲ್ಲಿ ಯಾರೂ ತಿಳಿದುಕೊಳ್ಳುವುದಿಲ್ಲ ಇದು ಬೇಹದ್ದಿನ ನಾಟಕವಾಗಿದೆ ಎಂದು. ಇದನ್ನು ತಿಳಿದುಕೊಳ್ಳುವುದರಲ್ಲಿ ಸಮಯವಿಡಿಸುತ್ತೆ. ಪ್ರತಿಯೊಂದು ಮಾತು ಡೀಟೈಲಲ್ಲಿ ತಿಳಿಸಿ ಮತ್ತೆ ಹೇಳಲಾಗುವುದು. ಮುಖ್ಯವಾಗಿ ನೆನಪಿನ ಯಾತ್ರೆ ಇದೆ. ಬಾಬರವರನ್ನ ನೆನಪು ಮಾಡಬೇಕು. ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯ ಗಾಯನವಿದೆ, ಮತ್ತೆ ಇದರ ಗಾಯನವೂ ಇದೆ. ಜ್ಞಾನ ಸಾಗರ ತಂದೆಯಾಗಿದ್ದಾರೆ. ಸಾಗರದ ನೀರನ್ನೆಲ್ಲ ಇಂಕು ಮಾಡಿಕೊಂಡು, ಕಾಡಿನ ಎಲ್ಲ ಗಿಡಮರಗಳನ್ನು ಪೆನ್ ಮಾಡಿಕೊಂಡು, ಪೂರ್ತಿ ಭೂಮಿಯನ್ನ ಕಾಗದ ಮಾಡಿಕೊಂಡು ಬರೆದರೂ ಸಹ ಅಂತ್ಯವಾಗುವುದಿಲ್ಲ. ಪ್ರಾರಂಭದಿಂದ ಹಿಡಿದು ನೀವೆಷ್ಟು ಬರೆಯುತ್ತಾ ಬಂದಿದ್ದೀರಾ, ಎಷ್ಟೆಲ್ಲ ಕಾಗದಗಳಾಗಿದೆ, ಬುಕ್ಸ್ ಎಷ್ಟು ಬರೆದಿದ್ದೀರಾ. ನಿಮಗಂತೂ ಯಾವುದೇ ಪೆಟ್ಟು ತಿನ್ನುವ ಅವಶ್ಯಕತೆ ಇಲ್ಲ. ಮುಖ್ಯವಾಗಿರೋದು ತಂದೆಯ ವಿಷಯ. ತಂದೆಯನ್ನು ನೆನಪು ಮಾಡಬೇಕು. ಇಲ್ಲಿ ತಾವು ಬರುತ್ತೀರ ಶಿವತಂದೆಯ ಬಳಿ. ಶಿವತಂದೆ ಇವರಲ್ಲಿ ಪ್ರವೇಶ ಮಾಡಿ ತಮಗೆಷ್ಟು ಪ್ರೀತಿಯಿಂದ ಓದಿಸುತ್ತಾರೆ. ಯಾವುದೇ ದೊಡ್ಡ ಸ್ಥಿತಿ ಇಲ್ಲ. ಬಾಬಾ ಹೇಳುತ್ತಾರೆ, ನಾನು ಬಂದಿದ್ದೇನೆ ಹಳೆಯ ಶರೀರದಲ್ಲಿ. ಹೇಗೆ ಸಾಧಾರಣ ರೂಪದಲ್ಲಿ ಬಂದು ಶಿವ ತಂದೆ ಓದಿಸುತ್ತಿದ್ದಾರೆ, ಯಾವುದೇ ಅಹಂಕಾರ ಇಲ್ಲ. ತಂದೆ ಹೇಳುತ್ತಾರೆ, ನೀವು ನನಗೆ ಹೇಳ್ತೀರಾ ಅಲ್ವಾ ಬಾಬಾ, ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಬನ್ನಿ, ನಮಗೆ ಶಿಕ್ಷಣ ಕೊಡಿ ಎಂದು. ಸತ್ಯಯುಗದಲ್ಲಿ ಕರೆಯುವುದಿಲ್ಲ. ಬನ್ನಿ, ವಜ್ರ ವೈಡೂರ್ಯಗಳ ಮಹಲುಗಳಲ್ಲಿ ಕುಳಿತುಕೊಳ್ಳಿ, ಊಟ ಮಾಡಿ ಅಂತ ಹೇಳೋದಿಲ್ಲ. ಬಾಬಾ ಅಂತೂ ಊಟ ಮಾಡುವುದೇ ಇಲ್ಲ. ಮೊದಲೆಲ್ಲ ಕರೀತಾ ಇದ್ರು, ಬನ್ನಿ ಊಟ ಮಾಡಿ ಅಂತ. ಮೂವತ್ತಾರು ಪ್ರಕಾರದ ಭೋಜನ ತಿನ್ನಿಸ್ತಾ ಇದ್ರು. ಇದನ್ನು ಕೂಡ ಆಗತ್ತೆ, ಚರಿತ್ರೆ ಅಂತ ಹೇಳಲಾಗತ್ತೆ ಅಲ್ವಾ. ಶ್ರೀಕೃಷ್ಣನ ಚರಿತ್ರೆ ಏನಿದೆ, ಅವರಂತೂ ಸತ್ಯಯುಗದ ರಾಜಕುಮಾರ.
ಅವರಿಗೆ ಪತಿತ ಪಾವನ ಎಂದು ಹೇಳುವುದಿಲ್ಲ. ಸತ್ಯಯುಗದಲ್ಲಿ ವಿಶ್ವಕ್ಕೆ ಮಾಲೀಕರು ಹೇಗಾಗುವುದು? ಇದನ್ನು ಸಹ ಈಗ ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ಈಗ ತಾವು ಘೋರ ಪ್ರಕಾಶದಲ್ಲಿದ್ದೀರಾ. ತಂದೆ ಬಂದು ರಾತ್ರಿಯನ್ನು ದಿನ ಮಾಡುತ್ತಾರೆ. ಅರ್ಧ ಕಲ್ಪ ತಾವು ರಾಜ್ಯ ಮಾಡುತ್ತೀರಾ ಅಂದಾಗ ಎಷ್ಟು ಖುಷಿಯಾಗಬೇಕು. ನಿಮ್ಮ ನೆನಪಿನ ಯಾತ್ರೆ ಯಾವಾಗ ಪೂರ್ಣವಾಗುತ್ತೆಂದರೆ ಯಾವಾಗ ತಮ್ಮ ಯಾವುದೇ ಕರ್ಮೇಂದ್ರಿಯ ತಮಗೆ ಮೋಸ ಮಾಡಿಸುವುದಿಲ್ಲ, ಕರ್ಮಾತೀತ ಅವಸ್ಥೆಯಾಗುವುದು. ಆಗ ನೆನಪಿನ ಯಾತ್ರೆ ಪೂರ್ಣವಾಗುವುದು. ಈಗ ಪೂರ್ಣವಾಗಿಲ್ಲ. ಈಗ ತಾವು ಪೂರ್ಣ ಪುರುಷಾರ್ಥ ಮಾಡಬೇಕು, ಅಪನಂಬಿಕಸ್ಥರಾಗಬಾರದು. ಸರ್ವೀಸು ಸರ್ವೀಸು ಸರ್ವೀಸೇ ಸರ್ವೀಸ್ ಮಾಡಬೇಕು. ಬಾಬರವ್ರು ಬಂದು ವೃದ್ಧ ತನುವಿನಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ ಅಲ್ವಾ? ತಂದೆ ಮಾಡಿ ಮಾಡಿಸುವವರಾಗಿದ್ದಾರೆ. ಮಕ್ಕಳಿಗೋಸ್ಕರ ಎಷ್ಟು ಚಿಂತೆ ಇರುತ್ತೆ, ಅದು ಮಾಡಬೇಕು, ಇದು ಮಾಡಬೇಕು, ಮನೆ ಕಟ್ಟಬೇಕು ಅಂತ ಹೇಳಿ. ಹೀಗೆ ಲೌಕಿಕ ತಂದೆಗೆ ಹದ್ದಿನ ವಿಚಾರಗಳಿರತ್ತೆ, ಹಾಗೆ ಪಾರಲೌಕಿಕ ತಂದೆಗೆ ಬೇಹದ್ದಿನ ವಿಚಾರಗಳಿರತ್ತೆ. ತಾವು ಮಕ್ಕಳು ಸರ್ವಿಸ್ ಮಾಡಬೇಕು. ದಿನ ಪ್ರತಿದಿನ ಬಹಳ ಸಹಜವಾಗುವುದು. ಎಷ್ಟು ವಿನಾಶದ ಸಮೀಪ ಬರುವುದು ಅಷ್ಟು ಶಕ್ತಿ ಬರುತ್ತಾ ಹೋಗುವುದು. ಗಾಯನವೂ ಇದೆ, ಭೀಷ್ಮ ಪಿತಾಮಹ ಅಂತಹ ಮಹಾತ್ಮರಿಗೂ ಸಹ ಅಂತಿಮದಲ್ಲಿ ಜ್ಞಾನ ಬಾಣ ನಾಟುವುದು ಎಂದು. ಈಗ ಜ್ಞಾನದ ಬಾಣ ನಾಟುಬಿಟ್ರೆ ಎಷ್ಟೊಂದು ಜನ ಬಂದು ಬಿಡ್ತಾರೆ, ಎಷ್ಟು ಬೀಡಾಗ್ಬಿಡತ್ತೆ, ಎಷ್ಟು ಜನ ಬಂದ್ಬಿಡ್ತಾರ, ಮಾತೇ ಕೇಳಬೇಡಿ. ಹೇಳ್ತೀರಾ ಅಲ್ವಾ, ತಲೆ ಕೆರ್ಕೊಳಕ್ಕೂ ಪುರ್ಸತ್ತಿಲ್ಲ ಅಂತ ಹೇಳ್ಬಿಟ್ಟು. ಹ್ಮ್ ಆ ರೀತಿ ಈಗಿಲ್ಲ. ಅಂತಿಮದಲ್ಲಿ ತುಂಬ ಬೀಡಾಗ್ಬಿಡತ್ತೆ, ತುಂಬ ಜನ ಬರ್ತಾರೆ. ಆಗ ಆ ರೀತಿ ಹೇಳ್ತೀರಾ, ತಲೆ ಕೆರ್ಕೊಳಕ್ಕೂ ಟೈಮ್ ಇಲ್ಲ ಅಂತ. ಯಾವಾಗ ಇಂಥವ್ರಿಗೆಲ್ಲ ಹ್ಮ್ ಮಹಾತ್ಮರಿಗೆಲ್ಲ ಬಾಣ ನಾಟತ್ತೆ, ನಿಮ್ಮ ಪ್ರಭಾವ ಹೆಚ್ಚುವುದು. ಎಲ್ಲ ಮಕ್ಕಳಿಗೂ ತಂದೆಯ ಪರಿಚಯ ಸಿಗಲೇಬೇಕಾಗಿದೆ. ತಾವು ಮೂರು ಹೆಜ್ಜೆ ಭೂಮಿಯಲ್ಲಿಯೂ ಕೂಡ ಈ ಅವಿನಾಶಿ ಆಸ್ಪತ್ರೆ ಅಥವಾ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ತೆರೆಯಬಹುದು. ಹಣ ಇಲ್ಲ ಅಂದ್ರೆ ಪರವಾಗಿಲ್ಲ ಅಂತಾರೆ ಬಾಬರವರು. ಚಿತ್ರಗಳಂತೂ ತಮಗೆ ಸಿಗತ್ತೆ. ಸರ್ವಿಸಲ್ಲಿ ಮಾನ ಅಪಮಾನ ದುಃಖ ಸುಖ ಚಳಿ ಬಿಸಿ ಎಲ್ಲವನ್ನ ಸಹನೆ ಮಾಡಿಕೊಳ್ಳಬೇಕು. ವಜ್ರದ ಸಮಾನ ಆಗುವುದು ಅಂದ್ರೆ ಕಡಿಮೆ ಮಾತೇನು? ತಂದೆ ಯಾವತ್ತೂ ಸುಸ್ತಾಗಲ್ಲ. ಯಾವತ್ತಾದ್ರೂ ಸುಸ್ತಾಗ್ತಾರ ಬಾಬರೂರು? ಸುಸ್ತಾಗಲ್ಲ. ತಾವ್ಯಾಕೆ ಸುಸ್ತಾಗ್ತೀರಾ? ಹ್ಮ್ ಬಾಬಾ ಹೇಳ್ತಾರೆ ಸರ್ವಿಸ್ ಮಾಡುವುದರಲ್ಲಿ ಸುಸ್ತಾಗಬಾರ್ದು. ಮಾನ ಅಪಮಾನ ದುಃಖ ಸುಖ ಚಳಿ ಬಿಸಿ ಎಲ್ಲ ಸಹನೆ ಮಾಡ್ಕೊಳ್ಬೇಕು. ವಜ್ರ ಸಮಾನ ಆಗ್ಬೇಕು ಅಂದ್ರೆ ಏನ್ ಕಡಿಮೆ ಮಾತ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬೆಳಗಿನ ಸಮಯ ಅರ್ಧ ಮುಕ್ಕಾಲು ಗಂಟೆಯ ಕಾಲ ಬಹಳ ಪ್ರೀತಿಯಿಂದ ಆಸಕ್ತಿಯಿಂದ ವಿದ್ಯಾಭ್ಯಾಸ ಓದಬೇಕು. ತಂದೆಯ ನೆನಪಿನಲ್ಲಿ ಇರಬೇಕು. ನೆನಪಿನ ಅಂತಹ ಪುರುಷಾರ್ಥವಾಗಬೇಕು. ತಮ್ಮ ಎಲ್ಲ ಕರ್ಮೇಂದ್ರಿಯಗಳು ವಶದಲ್ಲಿ ಬರಬೇಕು. ಹ್ಮ್ ಬಾಬಾ ಹೇಳ್ತಾರೆ ನೆನಪಿನ ಪುರುಷಾರ್ಥ ಆ ರೀತಿ ಮಾಡಬೇಕು, ಎಲ್ಲ ಕರ್ಮೇಂದ್ರಿಯಗಳು ವಶದಲ್ಲಿರಬೇಕು. ಎರಡನೇ ಪಾಯಿಂಟು, ಸರ್ವಿಸ್ನಲ್ಲಿ ಸುಖ ದುಃಖ ಮಾನ ಅಪಮಾನ ಚಳಿ ಬಿಸಿ ಎಲ್ಲವನ್ನು ಸಹನೆ ಮಾಡಿಕೊಳ್ಳಬೇಕು. ಎಂದಿಗೂ ಸರ್ವಿಸ್ನಲ್ಲಿ ಸುಸ್ತಾಗಬಾರದು. ಮೂರೆಜ್ಜೆ ಭೂಮಿಯಲ್ಲಿಯೂ ಸಹ ಈಶ್ವರಿಯ ಆಸ್ಪತ್ರೆ ಅಥವಾ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ತೆರೆದು ವಜ್ರದ ಸಮಾನ ತಯಾರು ಮಾಡುವ ಸೇವೆ ಮಾಡಬೇಕು. ವರದಾನ, ಸತ್ಯವಾದ ಆತ್ಮಿಕ ಸ್ನೇಹದ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ಸ್ನೇಹ ಸಾಗರ ಆಗಿರಿ. ಸತ್ಯ ಆತ್ಮಿಕ ಸ್ನೇಹದ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ಸ್ನೇಹ ಸಾಗರ ಆಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ಸಾಗರದ ದಡದಲ್ಲಿ ಹೋದಾಗ ಶೀತಲತೆಯ ಅನುಭವವಾಗುವುದು, ಹಾಗೆಯೇ ತಾವು ಮಕ್ಕಳು ಮಾಸ್ಟರ್ ಸ್ನೇಹ ಸಾಗರರಾದಾಗ ಯಾರೆಲ್ಲ ಆತ್ಮರು ನಿಮ್ಮ ಸನ್ಮುಖದಲ್ಲಿ ಬರುತ್ತಾರೆ ಅವರು ಅನುಭವ ಮಾಡಬೇಕು. ಸ್ನೇಹದ ಮಾಸ್ಟರ್ ಸಾಗರನ ಅಲೆಗಳು ಸ್ನೇಹದ ಅನುಭೂತಿ ಮಾಡಿಸುತ್ತಿವೆ. ಏಕೆಂದರೆ ಇವತ್ತಿನ ಪ್ರಪಂಚದವರು ಸತ್ಯ ಆತ್ಮಿಕ ಸ್ನೇಹದ ಹಸಿವಿನಲ್ಲಿ ಇದ್ದಾರೆ, ದಾಹದಲ್ಲಿ ಇದ್ದಾರೆ. ಸ್ವಾರ್ಥ ಸ್ನೇಹವನ್ನ ನೋಡಿ ನೋಡಿ ಆ ಸ್ನೇಹದಿಂದ ಮನಸ್ಸು ಉಪರಾಮ ಆಗ್ಬಿಟ್ಟಿದೆ. ಅದಕ್ಕಾಗಿ ಆತ್ಮಿಕ ಸ್ನೇಹದ ಕಿಂಚಿತ್ತು ಗಳಿಗೆಗಳ ಅನುಭೂತಿಯನ್ನೂ ಕೂಡ ಜೀವನದ ಆಶ್ರಯವೆಂದು ತಿಳಿದುಕೊಳ್ಳುತ್ತಾರೆ. ಸ್ಲೋಗನ್, ಜ್ಞಾನಧನದಿಂದ ಭರ್ಪೂರಾಗಿದ್ದಾಗ ಸ್ಥೂಲಧನದ ಪ್ರಾಪ್ತಿ ಸ್ವತಃವಾಗಿ ಆಗುತ್ತಿರುವುದು. ಜ್ಞಾನಧನದಿಂದ ಭರ್ಪೂರಿದ್ದಾಗ ಸ್ಥೂಲಧನದ ಪ್ರಾಪ್ತಿ ಸ್ವತಃವಾಗಿ ಆಗುತ್ತಿರುವುದು. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಹೇಗೆ ಸತ್ಯಯುಗಿ ಸೃಷ್ಟಿಗಾಗಿ ಹೇಳಲಾಗತ್ತೆ ಒಂದೇ ರಾಜ್ಯ ಒಂದೇ ಧರ್ಮವೆಂದು, ಹಾಗೆಯೇ ಈಗ ಸ್ವರಾಜ್ಯದಲ್ಲಿಯೂ ಒಂದೇ ರಾಜ್ಯ ಅಂದ್ರೆ ಅರ್ಥ ಸ್ವಯಂನ ಇಶಾರೆಯಂತೆ ಎಲ್ಲ ನಡೆಸುವಂತಹವರು. ಮನಸ್ಸು ತಮ್ಮ ಮನ್ಮತವನ್ನ ನಡೆಸಬಾರದು, ಬುದ್ಧಿ ತನ್ನ ನಿರ್ಣಯ ಶಕ್ತಿಯ ಅಲ್ಚಲ್ ಮಾಡಬಾರದು, ಸಂಸ್ಕಾರ ಆತ್ಮನನ್ನ ನೃತ್ಯ ಮಾಡಿಸುವಂತಹದ್ದಾಗಿರಬಾರದು. ಆಗ ಹೇಳಬಹುದು ಒಂದೇ ಧರ್ಮ ಒಂದೇ ರಾಜ್ಯವೆಂದು. ಅಂದಾಗ ಈ ರೀತಿ ಕಂಟ್ರೋಲಿಂಗ್ ಪವರನ್ನ ಧಾರಣೆ ಮಾಡಿಕೊಳ್ಳಿ. ಇದೇ ಬೇಹದ್ದಿನ ಸೇವೆಯ ಸಾಧನವಾಗಿದೆ. ಓಂ ಶಾಂತಿ.